ರಾಜ್ಯದ 30,000 ಮಹಿಳೆಯರಿಗೆ ಸ್ವ ಉದ್ಯೋಗ ಕೌಶಲ್ಯ ತರಬೇತಿ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ 100 ಮಹಿಳೆಯರ ಆಯ್ಕೆ. ಮೇ ತಿಂಗಳಲ್ಲಿ ಉಳಿದ 3 ತಿಂಗಳ ಗೃಹಲಕ್ಷ್ಮಿ ಹಣ ಬಿಡುಗಡೆ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ರಾಜ್ಯದ 29 ಜಿಲ್ಲೆಗಳಲ್ಲೂ ಮಹಿಳೆಯರಿಗೆ ಸ್ವ ಉದ್ಯೋಗ ಕೌಶಲ್ಯ ತರಬೇತಿಯನ್ನ ನೀಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಈ ಮಾಹಿತಿಯನ್ನ ಸ್ವತಃ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ನೀಡಿದ್ದಾರೆ. ಇದರ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ಕೊಡ್ತಿದ್ದೇನೆ, ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಮಹಿಳೆಯರು ಸ್ವ ಉದ್ಯೋಗಗಳನ್ನ ಕೈಗೊಳ್ಳುವಲ್ಲಿ ಇತ್ತೀಚಿನ ದಿನಗಳಲ್ಲಿ ಮುಂದುವರ್ತಿದ್ದಾರೆ. ಜೊತೆಗೆ ಅವರು ಕೂಡ ಉದ್ಯೋಗ ಆಕಾಂಕ್ಷಿಗಳಾಗಿದ್ದಾರೆ, ಉದ್ಯೋಗಗಳನ್ನ ನೀಡುವ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಕೈಗೆ ಈ ಸ್ವಾವಲಂಬನೆ ಅಂತಕ್ಕಂಥ ಅಸ್ತ್ರವನ್ನ ಕೊಟ್ರೆ ಖಂಡಿತ ಅವರು ಸ್ವ ಉದ್ಯೋಗವನ್ನ ಮಾಡುವುದರ ಜೊತೆಗೆ ಒಂದಷ್ಟು ಜನರ ಭವಿಷ್ಯಗಳನ್ನ ಹಸನು ಮಾಡ್ತಾರೆ, ಮಹಿಳೆಯರಿಗೆ ಆತ್ಮಸ್ಥೈರ್ಯವನ್ನ ತುಂಬುವಲ್ಲಿ ಮಹತ್ವದ ಕಾರ್ಯವನ್ನ ಮಾಡ್ತಾರೆ. ಅದಕ್ಕಾಗಿ karnataka ಸರ್ಕಾರ ಈ ಯೋಜನೆಗಳನ್ನ ತರಲು ಮುಂದಾಗಿದೆ. savitribai ಫುಲೆ ಮಹಿಳಾ ಸಬಲೀಕರಣ ಯೋಜನೆ. ಈ ಯೋಜನೆಯ ಅಡಿಯಲ್ಲಿ ರಾಜ್ಯಾದ್ಯಂತ ಯಾವ ಮಹಿಳೆಯರು ನಾವು ಸ್ವ ಉದ್ಯೋಗಗಳನ್ನ ಮಾಡಬೇಕು, ಕೌಶಲ್ಯವನ್ನ ನಾವು ಕಲಿಬೇಕು ಅಂತ ಆಕಾಂಕ್ಷೆಯನ್ನ ವ್ಯಕ್ತಪಡಿಸ್ತಾರೋ ಅಂತ ಮಹಿಳೆಯರಿಗಾಗಿ ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಯೋಜನೆಯನ್ನ ಕೌಶಲ್ಯಾಭಿವೃದ್ಧಿ ಇಲಾಖೆ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಗಳೇನಿದಾವೋ ಇವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನ ರಾಜ್ಯದಂತ ಮಾಡ್ಲೇ ತೀರ್ಬೇಕು, ರಾಜ್ಯದ ಮಹಿಳೆಯರಿಗೆ ಒಂದು ಸ್ವಾಭಿಮಾನದ ಬದುಕನ್ನ ಕೊಡ್ಬೇಕು, ಆ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯಗಳನ್ನ ಹುಟ್ಟಿಸಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. 29 ಜಿಲ್ಲೆಗಳಿಂದ ತಲಾ 3 ಗ್ರಾಮ ಪಂಚಾಯತಿಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಒಟ್ಟು 87 ಗ್ರಾಮ ಪಂಚಾಯತಿಗಳಾಗ್ತವೆ. ಉಳಿದಂತೆ ಬೆಳಗಾವಿಯ 7 ಗ್ರಾಮ ಪಂಚಾಯತಿಗಳು ಮತ್ತು ತುಮಕೂರಿನ 6 ಗ್ರಾಮ ಪಂಚಾಯತಿಗಳು ಸೇರಿ ಒಟ್ಟು 100 ಗ್ರಾಮ ಪಂಚಾಯತಿಗಳಲ್ಲಿ ಈ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನ ಕೊಡಬೇಕು ಅಂತೇಳಿ ತೀರ್ಮಾನಿಸಿದ್ದಾರೆ. ಈ ಒಂದು ಯೋಜನೆ ಕಡೆಯಿಂದ ಈ ಮಹಿಳೆಯರಿಗೆ ಸ್ವ ಉದ್ಯೋಗವನ್ನ ಕೈಗೊಳ್ಳಿಕ್ಕೆ ಬೇಕಾದಂತ ಕೌಶಲ್ಯ ತರಬೇತಿಯನ್ನ ನೀಡಲಾಗುತ್ತೆ. ಇದು ಕೌಶಲ್ಯ ಅಭಿವೃದ್ಧಿ ನಿಗಮ ಏನಿದೆ ಆ ಕಡೆಯಿಂದ ಕೊಡ್ಲಾಗುತ್ತೆ. ಜೊತೆಗೆ ಸರ್ಕಾರೇತರ ಸಂಸ್ಥೆಗಳನ್ನು ಕೂಡ ಇದರಲ್ಲಿ ಭಾಗಿಯಾಗುವಂತೆ ಮಾಡಿ ಅವರಿಂದ ಕೂಡ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನ ನೀಡಲಾಗುತ್ತೆ. ಆ ಮೂಲಕ ಈ ಎರಡೂ ಇಲಾಖೆಗಳು ನೀಡತಕ್ಕಂತ ಏನು ತರಬೇತಿಗಳಿವೋ ಇವುಗಳನ್ನ ಆ ಒಂದು ಮಹಿಳೆಯರು, ಅಂದ್ರೆ ಒಂದು ಜಿಲ್ಲೆಗೆ 3 ಗ್ರಾಮ ಪಂಚಾಯತಿಗಳು ಅಂತ ಹೇಳಿದ್ರೆ ಸುಮಾರು 300 ಮಹಿಳೆಯರು ಈ ತರಬೇತಿಯನ್ನ ಪಡೀತಾರೆ. ಹಾಗೆ ನೋಡುವಾಗ 100 ಗ್ರಾಮ ಪಂಚಾಯತಿಗಳು ಅಂದ್ರೆ 30,000 ಮಹಿಳೆಯರು ತಮ್ಮ ಸ್ವ ಉದ್ಯೋಗಗಳನ್ನ ಮಾಡಲು ಕೌಶಲ್ಯವನ್ನ ಬೆಳೆಸ್ಕೋತಾರೆ. ಆ ಮೂಲಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಅವರು ತಮ್ಮದೇ ಆದಂತ ಸ್ವ ಉದ್ಯೋಗವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಕೇಳ್ಬೋದು, ಈ ತರಬೇತಿಯನ್ನ ಪಡ್ಕೋತಾರೆ, ಆದ್ರೆ ಸ್ವ ಉದ್ಯೋಗವನ್ನ ಮಾಡ್ಲಿಕ್ಕೆ ಹಣಕಾಸಿನ ಏರ್ಪಾಟು ಬೇಕಲ್ಲ. ಮಹಿಳೆಯರಲ್ಲಿ ಹಣಕಾಸು ಇದ್ರೆ ಉದ್ಯೋಗಗಳನ್ನ ಕೈಗೊಳ್ತಾರೆ, ಅಂದ್ರೆ ಸ್ವ ಉದ್ಯೋಗವನ್ನ ಕೈಗೊಳ್ತಾರೆ. ಅವ್ರ ಹತ್ರ ಹಣ ಇಲ್ಲ ಅಂದ್ರೆ ಬೇರೆಯವರಿಗೆ ಅವ್ರಿಗೆ ಹಣವನ್ನ ಕೊಡ್ಬೇಕಲ್ಲ. ಈಗ ಮನೆಯಲ್ಲೂ ಕೂಡ ಹಣದ ವ್ಯವಸ್ಥೆ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ಅನ್ನುವಾಗ ಸರ್ಕಾರವೇ ಹಲವಾರು ಬ್ಯಾಂಕ್ಗಳ ಪರಿಚಯವನ್ನ ಮಾಡ್ಕೊಡುತ್ತೆ. ಆ ಏನು ಉದ್ಯೋಗ ತರಬೇತಿಯನ್ನ ನೀವು ಪಡಿತಾ ಇದ್ರೋ ಆ ಸಂದರ್ಭದಲ್ಲೇ ನಿಮ್ಮ ಸ್ವ ಉದ್ಯೋಗಕ್ಕೆ ಬೇಕಾದಂತ ಹಣಕಾಸಿನ ವ್ಯವಸ್ಥೆಯನ್ನ ನೀಡಲು ಬ್ಯಾಂಕುಗಳು ನಿಮಗೆ ಸಹಕಾರವನ್ನು ನೀಡ್ತವೆ. ಅದಕ್ಕೆ ಸರ್ಕಾರನೇ ಏರ್ಪಾಟ್ ಮಾಡ್ಕೊಡುತ್ತೆ. ಆ ಮೂಲಕ ನೀವು ಬ್ಯಾಂಕಿನ ಸಂಪರ್ಕವನ್ನ ಪಡ್ಕೊಂಡು ಅಲ್ಲಿ ಯಾವ ಉದ್ಯೋಗಕ್ಕೆ ಅಂದ್ರೆ ಯಾವ ಸ್ವ ಉದ್ಯೋಗವನ್ನ ನೀವು ಆರಂಭ ಮಾಡ್ತಾ ಇದ್ದೀರಿ ಅನ್ನೋ ಮಾಹಿತಿಗಳನ್ನ ಕೊಟ್ಟು ಅವ್ರು ಕೇಳುವಂತ ಇತರೆ ಡೀಟೇಲ್ಸ್ ನ ನೀವು ಒದಗಿಸ್ಕೊಟ್ಟು ಹಣಕಾಸಿನ ಸೌಲಭ್ಯವನ್ನ ಪಡ್ಕೋಬಹುದು. ಆ ಮೂಲಕ ನೀವು ಸ್ವ ಉದ್ಯೋಗವನ್ನ ಆರಂಭ ಮಾಡಬಹುದು, ಹಲವಾರು ಮಹಿಳೆಯರಿಗೆ ಉದ್ಯೋಗವನ್ನ ಒದಗಿಸ್ಕೊಡ್ಬೋದು. ಮಹಿಳೆಯರಿಗೆ ಅಂತಲ್ಲ, ಪುರುಷರಿಗೂ ಕೂಡ ನೀವು ಒದಗಿಸ್ಕೊಡ್ಬೋದು. ಈ ಒಂದು ಕೌಶಲ್ಯವನ್ನ ನೀವು ಪಡ್ಕೋತೀರಾ, ಜೊತೆಗೆ ಸಾಮರ್ಥ್ಯವನ್ನು ಕೂಡ ಪಡ್ಕೋತೀರಾ. ಇದರಿಂದ ಮಹಿಳೆಯರಲ್ಲಿ ಆತ್ಮಸ್ಥೈರ್ಯಗಳು ಹೆಚ್ಚಾಗ್ತವೆ, ಒಂದಷ್ಟು ಕುಟುಂಬಗಳು ಆರ್ಥಿಕವಾಗಿ ಬಲಿಷ್ಠ ಆಗ್ತವೆ. ಸದ್ಯದಲ್ಲೇ ಇದರ ಇನ್ನೊಂದಷ್ಟು ಮಾಹಿತಿಗಳು ನಿಮ್ಗೆ ಹೊರಬೀಳ್ತವೆ. ಆ ಅಪ್ಡೇಟ್ ಅನ್ನು ಕೂಡ ನಾನು ಕೊಡ್ತಾ ಇರ್ತೀನಿ ಅಂತಕ್ಕಂಥದ್ದು. ಮತ್ತೊಂದು ಮಾಹಿತಿ, ಮುಂದಿನ ಮೇ ತಿಂಗಳಲ್ಲಿ 3 ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಎಂಬುದಾಗಿ ಸ್ವತಃ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನ ನೀಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ, ಏನು ಈಗ ಜನವರಿ, ಫೆಬ್ರವರಿ, ಮಾರ್ಚಿ ತಿಂಗಳ ಈ 3 ತಿಂಗಳ ಹಣ ಬಿಡುಗಡೆ ಆಗಿರ್ಲಿಲ್ವೋ ಅದನ್ನ ನಾವು ಮೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ. ನೀವು ಕೇಳ್ಬೋದು ಏಪ್ರಿಲ್ ತಿಂಗಳು ಅಂತ, ಅದು ನಂತರದಲ್ಲಿ. ಈಗ 3 ತಿಂಗಳ ಹಣವನ್ನ ನಾವು ಈಗ ಬಿಡುಗಡೆ ಮಾಡಕ್ ಹೋಗ್ತಾ ಇದ್ದೀವಿ. ಹಣಕಾಸು ಇಲಾಖೆಯಿಂದ ಅನುಮೋದನೆಯೂ ಸಿಕ್ಕಿದೆ, ಹಣ ಬಿಡುಗಡೆ ಮಾಡೋದಷ್ಟೇ ನಮ್ಗೆ ಬಾಕಿ ಇದೆ. ಹಾಗಾದ್ರೆ ಹೇಗ್ ಬಿಡುಗಡೆ ಮಾಡ್ತೀವಿ? ಅದನ್ನ ಹಂತ ಹಂತವಾಗಿ ನಾವು ಬಿಡುಗಡೆ ಮಾಡ್ತೀವಿ. ಮೊದಲನೇ ವಾರದಲ್ಲಿ ಅಂದ್ರೆ ಮೇ ಮೊದಲನೇ ವಾರದಲ್ಲಿ ಏನು ಜನವರಿ ಹಣ ಇದೆಯೋ ಅದನ್ನ ಬಿಡುಗಡೆ ಮಾಡ್ತೀವಿ. ನಂತರ ವಾರದಲ್ಲಿ ಫೆಬ್ರವರಿಯನ್ನ, ನಂತರದ ವಾರದಲ್ಲಿ ಮಾರ್ಚಿ ತಿಂಗಳ ಹಣವನ್ನ ಹಂತ ಹಂತವಾಗಿ 3 ಹಂತದಲ್ಲಿ ನಿಮ್ಮ ನಿಮ್ಮ ಖಾತೆಗೆ ಹಣ ಬಂದು ತಲುಪುತ್ತದೆ. ನೀವು 3 ತಿಂಗಳ 6,000 ಹಣಗಳನ್ನ ಖಂಡಿತ ಪಡಿತೀರಿ ಎಂಬುದಾಗಿ ಸ್ವತಃ ಮಾಹಿತಿಯನ್ನ ಈ ಮಾಧ್ಯಮಗಳಿಗೆ ನೀಡಿದ್ದಾರೆ. ಹಾಗಾದ್ರೆ ಬಾಕಿ ಇರುವ ಈ 3 ತಿಂಗಳ ಹಣ ನಿಮ್ಗೆ ಮೇ ತಿಂಗಳಲ್ಲಿ ಬಂದು ತಲುಪುತ್ತದೆ ಅಂತಕ್ಕಂಥ ಗ್ಯಾರಂಟಿಯನ್ನ ಅವರು ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ನಿಮ್ಗೆ ಏಪ್ರಿಲ್ ತಿಂಗಳ ಹಣ ಏನಿದೆಯೋ ಅದು ನಂತರದ ದಿನಗಳಲ್ಲಿ ಮೋಸ್ಟ್ ಪ್ರಾಬಬಲಿ ಅದು ಜೂನ್ಗೆ ನಿಮ್ಗೆ ಸಿಗಬಹುದು ಅಂತಕ್ಕಂಥದ್ದು. ಹೀಗೆ 3 ತಿಂಗಳ ಹಣ ನಿಮ್ಗೆ ಬಂದು ತಲುಪುತ್ತದೆ. ನೀವು ಮಾಡಿಕೊಂಡಿರುವ ತಿಂಗಳ ವೆಚ್ಚಗಳಿದೆಯೋ ಈ ವೆಚ್ಚವನ್ನ ಬರುವ ಹಣದಿಂದ ಸರಿದೂಗಿಸಕ್ಕೆ ಸಾಧ್ಯ ಆಗ್ತದೆ. ಪ್ರೀತಿ ವೀಕ್ಷಕರೇ, ಈ ಎರಡು ವಿಚಾರ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಎಷ್ಟೋ ಮಂದಿಗೆ karnataka ದಾದ್ಯಂತ ಈ ಮಾಹಿತಿ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಯಾವ ಮಾಹಿತಿ ಬೇಕು, ಇದುವರೆಗೆ ನಿಮ್ಮ ಎಲ್ಲ ಹಣಗಳು ಬಂದು ತಲುಪಿದವಾ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿ ನಿಮ್ಗೆ ಇಷ್ಟ ಆಗುತ್ತಾ, ಅದರಲ್ಲಿ ಎಷ್ಟು ಜನ ತರಬೇತಿಯನ್ನ ಪಡೀಲಿಕ್ಕೆ ಇಷ್ಟಪಡ್ತೀರಿ, ಈ ರೀತಿಯಾದ ಮಾಹಿತಿಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇದು ಕೂಡ ಸರ್ಕಾರದ ಲೆವೆಲ್ ಅಲ್ಲಿ ಗಮನ ಸೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.